ಎಲ್ಲರಿಗೂ ನಮಸ್ಕಾರಗಳು. ಪ್ರಮುಖ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು. ಬೆಂಗಾಲ್ ಗೆಜೆಟ್ ಪತ್ರಿಕೆಯ ಸಂಪಾದಕರು ಜೆ ಕೆ ಹಿಕ್ಕಿ. ಏಷ್ಯಾದಲ್ಲಿ ಅತ್ಯಂತ ಹಳೆಯ ಮತ್ತು ದೊಡ್ಡದಾದ ಸಸ್ಯೋದ್ಯಾನ ಕೋಲ್ಕತ್ತಾದ ಇಂಡಿಯನ್ ಬೊಟ್ಯಾನಿಕಲ್ ಗಾರ್ಡನ್. ಜಗತ್ಪ್ರಸಿದ್ಧವಾದ ಕೊಹಿನೂರ್ ವಜ್ರ ಇರುವುದು ಇಂಗ್ಲೆಂಡ್ನಲ್ಲಿ. ಭಾರತದ ಪ್ರಥಮ ಬಾಹ್ಯಾಕಾಶ ಕೇಂದ್ರ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಅರವತ್ತ ಮೂರು ಕೇರಳದ ತುಂಬೆಯಲ್ಲಿ. ಪ್ರತಿಧ್ವನಿ ಆಗಬೇಕಾದರೆ ಬೇಕಾಗುವ ಕನಿಷ್ಠ ದೂರ ಹದಿನಾರು ಮೀಟರ್. ಪದಬಂಧವನ್ನು ಮೊದಲಿಗೆ ಕಂಡುಹಿಡಿದವರು ಇಂಗ್ಲೆಂಡ್ನ ಆರ್ಥರ್ ವೈನಿ. ಏಷ್ಯಾದ ಅತಿ ದೊಡ್ಡ ನಗರ ಟೋಕಿಯೋ. ರಕ್ತ ಪರಿಚಲನೆಯನ್ನು ಕಂಡುಹಿಡಿದ ವಿಜ್ಞಾನಿ ವಿಲಿಯಂ ಹಾರ್ವೆ. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದವರು ದೇವರಾಜ ಅರಸ್. ನೊಬೆಲ್ ಪ್ರಶಸ್ತಿ ಪಡೆದ ಪ್ರಥಮ ಭಾರತೀಯ ವಿಜ್ಞಾನಿ ಡಾಕ್ಟರ್ ಸಿ ವಿ ರಾಮನ್. ಬಾಲಗಂಗಾಧರ್ ತಿಲಕರು ಆರಂಭಿಸಿದ ಮರಾಠಿ ಪತ್ರಿಕೆ ಕೇಸರಿ. ಮೊತ್ತ ಮೊದಲ ರೂಪಾಯಿ ನಾಣ್ಯವನ್ನು ಮುದ್ರಿಸಿದವರು ಸಾವಿರದ ಐನೂರ ನಲವತ್ತೆರಡರಲ್ಲಿ ಶೇರ್ಷಾ. ಅರ್ಲಿಪ್ತ ನೀತಿಯ ಶಿಲ್ಪಿ ಜವಾಹರ್ಲಾಲ್ ನೆಹರು. ಭೂದಾನ ಚಳುವಳಿಯ ನಾಯಕ ಆಚಾರ್ಯ ವಿನೋಬಾ ಭಾವೆ. ನವಕೋಟಿ ನಾರಾಯಣ ಎಂಬ ಬಿರುದು ಇದ್ದ ಮೈಸೂರಿನ ಅರಸು ಚಿಕ್ಕದೇವರಾಯ ಒಡೆಯರು. ವಿಶ್ವಭಾರತಿಯ ಸ್ಥಾಪಕರು ರವೀಂದ್ರನಾಥ್ ಠಾಗೋರ್. ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು. ಗಡಿನಾಡ ಗಾಂಧಿ ಎಂದು ಪ್ರಸಿದ್ಧರಾದವರು ಅಬ್ದುಲ್ ಗಫಾರ್ ಖಾನ್. ವಾಸ್ಕೋಡಿಗಾಮ ನಿಧನ ಹೊಂದಿದ ಸ್ಥಳ ಕೊಚ್ಚಿನ್. ಅತ್ಯಂತ ಉದ್ದವಾದ ಕೊಂಬುಗಳನ್ನು ಹೊಂದಿರುವ ಪ್ರಾಣಿ ನೀರೆಮ್ಮೆ.
ಶಿವಾಜಿಯ ರಾಜಧಾನಿ ಆಗಿದ್ದ ಕೋಟೆ ರಾಯಗಢ. ಭಾರತದಲ್ಲಿ ಕ್ಯಾಲೆಂಡರ್ ಶೈಲಿಯ ಚಿತ್ರರಚನೆ ಮಾಡಿದವರು ರಾಜಾ ರವಿವರ್ಮ. ರೇಖಾಗಣಿತದ ಜನಕ ಯುಕ್ಲಿಡ್. ಏಷ್ಯಾದ ಅತ್ಯಂತ ಉದ್ದವಾದ ಬೀಚ್ ಚೆನ್ನೈನ ಮರೀನಾ ಬೀಚ್. ನಿಜಾಮನ ನಾಣ್ಯಗಳ ಮೇಲೆ ಚಿತ್ರಿತವಾಗಿರುವ ಸ್ಮಾರಕ ಹೈದರಾಬಾದಿನ ಚಾರ್ಮಿನಾರ್. ಕಾರ್ಲ್ ಮಾರ್ಕ್ಸ್ನ ಎರಡು ಶ್ರೇಷ್ಠ ಕೃತಿಗಳು ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಭಾರತದಲ್ಲಿ ಪೋರ್ಚುಗೀಸರಿಗೆ ಭದ್ರ ತಳಹದಿ ಹಾಕಿದವರು ಅಲ್ಫಾನ್ಸೋ ಡಿ ಅಲ್ಬುಕರ್ಕ್. ಭಾರತದಲ್ಲಿ ದ್ವಿಮುಖ ಸರ್ಕಾರವನ್ನು ಜಾರಿಗೆ ತಂದವರು ರಾಬರ್ಟ್ ಕ್ಲೈವ್. ಭಾರತದ ಪ್ರಥಮ ಅಣುಶಕ್ತಿ ಸ್ಥಾವರ ಮುಂಬೈನ ಸಮೀಪದ ತಾರಾಪುರ್ ಸ್ಥಾವರ. ಜೋಗ ಜಲಪಾತದ ಎತ್ತರ ಒಂಬೈನೂರ ಅರವತ್ತು ಅಡಿಗಳು. ರಾಷ್ಟ್ರೀಯ ವಿಜ್ಞಾನ ಕೇಂದ್ರ ಇರುವುದು ದೆಹಲಿಯಲ್ಲಿ. ಸುಭಾಷ್ ಚಂದ್ರ ಬೋಸ್ ಕಟ್ಟಿಸಿದ ಸೈನ್ಯ ಆಜಾದ್ ಹಿಂದ್ ಫೌಜ್. ಪ್ರಸಿದ್ಧವಾದ ಸೂರ್ಯ ದೇವಾಲಯ ಇರುವುದು ಕೋನಾರ್ಕ್. ಬಿಳಿಯ ಖಂಡ ಎಂದು ಕರೆಸಲ್ಪಡುವುದು ಅಂಟಾರ್ಕ್ಟಿಕಾ. ಮಧ್ಯರಾತ್ರಿ ಸೂರ್ಯೋದಯದ ನಾಡು ನಾರ್ವೆ. ಬ್ಯಾಂಕರ್ಗಳ ಬ್ಯಾಂಕ್ ಎಂದು ಕರೆಸಲ್ಪಡುವ ಬ್ಯಾಂಕ್ ಆರ್ ಬಿ ಐ. ಕರ್ನಾಟಕದ ಕಾಫಿ ತೊಟ್ಟಿಲು ಬಾಬಾ ಬುಡನ್ಗಿರಿ ಪರ್ವತ ಶ್ರೇಣಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಎಂದು ಕರೆದವರು ಎಂ ವಿ ಪೈಲಿ. ಕೆಆರ್ಎಸ್ನಲ್ಲಿ ಬೃಂದಾವನವನ್ನು ನಿರ್ಮಿಸಿದವರು ಸರ್ ಮಿರ್ಜಾ ಇಸ್ಮಾಯಿಲ್. ಐತಿಹಾಸಿಕ ಬಳ್ಳಾರಿಯ ಕೋಟೆಯನ್ನು ಕಟ್ಟಿಸಿದ ರಾಜ ಹಂಡೆ ಬಲದ ಹನುಮಪ್ಪ ನಾಯಕ. ಭಾರತ ಸಂವಿಧಾನದ ಆತ್ಮ ಎಂದು ಕರೆಸಲ್ಪಡುವ ಅನುಚ್ಛೇದ ಅನುಚ್ಛೇದ ಮೂವತ್ತ ಎರಡು.
ಕರ್ನಾಟಕದ ಅಭೇದ್ಯ ಕೋಟೆ ಚಿತ್ರದುರ್ಗದ ಕೋಟೆ. ಸಾಪೇಕ್ಷತಾ ಸಿದ್ಧಾಂತವನ್ನು ಮಂಡಿಸಿದವರು ಆಲ್ಬರ್ಟ್ ಐನ್ಸ್ಟೈನ್. ಕನ್ನಡದ ಮೊದಲ ದಿನಪತ್ರಿಕೆ ಸೂರ್ಯೋದಯ ಪ್ರಕಾಶ. ಕರ್ನಾಟಕದ ಅತಿ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಕೃಷ್ಣಾ ಮೇಲ್ದಂಡೆ. ಕರ್ನಾಟಕದ ಶಾಸನಗಳ ಪಿತಾಮಹ ಎಂದು ಕರೆಸಲ್ಪಡುವವರು ಬಿ ಎಲ್ ರೈಸ್. ಕರ್ನಾಟಕದಲ್ಲಿ ರಿಸರ್ವ್ ಬ್ಯಾಂಕ್ ನೋಟನ್ನು ಮುದ್ರಿಸುವ ನಗರ ಮೈಸೂರು. ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣ. ಕರ್ನಾಟಕದ ಶಾಸನಗಳ ಪಿತಾಮಹ ಬಿ ಎಲ್ ರೈಸ್. ಭಾರತದಲ್ಲಿ ಅತಿ ಉದ್ದದ ಸಮುದ್ರ ಕಿನಾರೆಯನ್ನು ಹೊಂದಿರುವ ರಾಜ್ಯ ಆಂಧ್ರ ಪ್ರದೇಶ. ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಇರುವುದು ಮಧ್ಯಪ್ರದೇಶದಲ್ಲಿ. ನಥುಲಾ ಕಣಿವೆ ಮಾರ್ಗ ಇರುವುದು ಭಾರತ ಮತ್ತು ಟಿಬೆಟ್ ವ್ಯಾಪಾರಿ ಮಾರ್ಗದಲ್ಲಿ. ಗೋವಿಂದ ವಲ್ಲಭ್ ಪಂತ್ ಜಲಾಶಯ ಇರುವುದು ಮಧ್ಯಪ್ರದೇಶದಲ್ಲಿ. ಆಕಾಶದ ನೀಲಿ ಬಣ್ಣಕ್ಕೆ ಕಾರಣ ಬೆಳಕಿನ ಚದುರುವಿಕೆ. ಆವರ್ತನೀಯ ಕೋಷ್ಟಕವನ್ನು ಸಿದ್ಧಪಡಿಸಿದವರು ಮೆಂಡಲೀವ್. ಸೂರ್ಯನ ಶಕ್ತಿ ಉತ್ಪಾದನೆಗೊಳ್ಳುವುದು ಸಮ್ಮಿಲನ ಕಾರ್ಯವಿಧಾನದಿಂದ. ಭೂಸ್ಥಿರ ಉಪಗ್ರಹವು ಭೂಮಿಯ ಸುತ್ತ ಒಂದು ಪೂರ್ಣ ಪರಿಭ್ರಮಣೆಗೆ ತೆಗೆದುಕೊಳ್ಳುವ ಕಾಲ ಇಪ್ಪತ್ತ ನಾಲ್ಕು ಗಂಟೆಗಳು. ನಕಾಶೆಯಲ್ಲಿನ ವಿಸ್ತೀರ್ಣ ಅಳೆಯಲು ಉಪಯೋಗಿಸುವ ಸಾಧನ ಪ್ಲಾನಿಮೀಟರ್. ಹಸಿರು ಕ್ರಾಂತಿ ಹೆಚ್ಚು ಫಲಕಾರಿಯಾಗಿರುವ ರಾಜ್ಯ ಪಂಜಾಬ್. ಭಾರತದಲ್ಲಿ ಕೃಷಿ ಆಧಾರಿತ ಎರಡನೇ ಅತಿದೊಡ್ಡ ಕೈಗಾರಿಕೆ ಸಕ್ಕರೆ. ಕನ್ನಡದ ಮೊದಲ ಅಲಂಕಾರಿಕ ಗ್ರಂಥ ಕವಿರಾಜ ಮಾರ್ಗ.
ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಇರುವುದು ಬೆಂಗಳೂರಿನಲ್ಲಿ. ಧನ್ಯವಾದಗಳು.